ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಬಬ್ಲು ರೂಮಲ್ಲಿ ಮೊಬೈಲ್ ಆಟ ಆಡ್ತಿರುವಾಗ ದೃಷ್ಟಿ ಚಿಕ್ಕಮ್ಮವರೇ ಒಳಗೆ ಬರ್ಬೋದಾ ಅಂತಾಳೆ. ಅತ್ತೆ ಬನ್ನಿ, ಏನೂ ಪ್ರಾಬ್ಲಮ್ ಇಲ್ಲ ಅಂತಾನೆ ಬಬ್ಲು. ದೃಷ್ಟಿ ಒಳಗೆ ಬರ್ತಾಳೆ. ಬಬ್ಲು ಅಂತಾಳೆ. ಅತ್ತೆ ನನ್ ನೀವು ಆಡ್ತೀರಾ ಗೇಮು ಅಂತಾನೆ ಬಬ್ಲು. ನನಗೆ ಬರಲ್ಲ ಕಣೋ ಅಂತಾಳೆ ದೃಷ್ಟಿ. ನಾನು ಹೇಳ್ಕೊಡ್ತೀನಿ ಅಂತ ಬಬ್ಲು ಅಂದಾಗ, ಬೇಡ ನೀನೇ ಆಡ್ಕೊಪುಟ್ಟ, ಅಮ್ಮ ಮನೆಯಲ್ಲೆಲ್ಲೂ ಕಾಣಿಸ್ತಿಲ್ಲ, ಎಲ್ಲಿ ಹೋಗಿದ್ದಾರೆ ಅಂತ ನಿನಗೇನಾದರೂ ಗೊತ್ತಾ ಅಂತಾಳೆ ದೃಷ್ಟಿ. ಹೋ ಅಮ್ಮನ ಸ್ಕೂಲಿಗೆ ಹೋಗುವಾಗ ಇಲ್ಲೇ ಇದ್ದರು, ಬರೋಷ್ಟರಲ್ಲಿ ಅಪ್ಪನೂ ಇಲ್ಲ ಅಮ್ಮನೂ ಇಲ್ಲ, ಎಲ್ಲೋ ಆಚೆ ಹೋಗಿದ್ದಾರಂತೆ, ಬನ್ನಿ ಅತ್ತೆ ಕೂತ್ಕೊಳ್ಳಿ, ಅತ್ತೆ ಯಾಕೆ ಬೇಜಾರಲ್ಲಿದ್ದೀರಾ ಅಂತಾನೆ ಬಬ್ಲು. ಇಲ್ಲಪ್ಪ ಅಂತಾಳೆ ದೃಷ್ಟಿ, ನನಗೆಲ್ಲ ಗೊತ್ತಾಗುತ್ತೆ, ನಾನು ದೊಡ್ಡವನಾಗಿದ್ದೀನಿ, ನಮ್ಮ ಅಮ್ಮಂಗೆ ನಿಮ್ಮನ್ನು ಕಂಡ್ರೆ ಇಷ್ಟ ಇಲ್ಲ, ಅವ್ರು ನಿಮಗೆ ಹರ್ಟ್ ಮಾಡ್ತಾರಲ್ವಾ ಅಂತ, ಮತ್ತು ನಿಮ್ಗ್ಯಾಕೆ ನಮ್ಮಮ್ಮನ ಮೇಲೆ ಅಷ್ಟೊಂದು ಕೇರು ಅಂತಾನೆ ಬಬ್ಲು. ನಿಮ್ಮಮ್ಮಂಗೆ ನಾನು ಇಷ್ಟ ಇಲ್ಲ ಅಂತ ನಿಂಗೆ ಹೇಗೆ ಗೊತ್ತಾಯಿತು ಅಂತಾಳೆ ದೃಷ್ಟಿ. ಆವಾಗವಾಗ ನೇತ್ರ ಆಂಟಿ ಹೇಮಾ ಆಂಟಿ ಜೊತೆ ನಿಮ್ಮ ಬಗ್ಗೆನೇ ಮಾತಾಡ್ತಿರ್ತಾರೆ ಅಂತಾನೆ ಬಬ್ಲು. ಬಬ್ಲು ಹಾಗೆಲ್ಲ ಕದ್ದು ಕೇಳಿಸ್ಕೊಳ್ಳೋದು ತಪ್ಪಲ್ವಾ ಅಂತಾಳೆ ದೃಷ್ಟಿ. ಅಯ್ಯೋ ನಾನೇನು ಬೇಕು ಅಂತ ಕೇಳಿಸ್ಕೊಳ್ಳಿಲ್ಲಪ್ಪ, ಅವ್ರು ಮಾತಾಡ್ತಿದ್ರೆ ನನ್ನ ಕಿವಿಗೆ ಬೀಳುತ್ತೆ, ನಾನು ಆಡ್ತಿರ್ತೀನಿ, ಅವ್ರು ಮಾತಾಡೋದನ್ನು ಕೇಳಿಸ್ಕೊಂಡು ಓಡೋಗ್ತೀನಿ ಅಂತ ಹೇಳಿದಾಗ ದೃಷ್ಟಿ ಬಂದು ಅವನ ತಲೆನ ನಿವಾರಿಸ್ತಾಳೆ. ಅತ್ತೆ ನೀವಂದರೆ ನನಗೆ ತುಂಬ ಇಷ್ಟ ಅಂತಾನೆ ಬಬ್ಲು. ನನಗೂ ಅಷ್ಟೇ, ನೀನಂದರೆ ನನಗೆ ತುಂಬ ಇಷ್ಟ, ನೀನು ನನ್ನ ಬೆಸ್ಟ್ ಅಳಿಯ ಅಂತ ಅವನ್ನ ತಬ್ಕೋತಾಳೆ ದೃಷ್ಟಿ. ಈಚೆ ಕಿಶೋರ್ ಶರು ಕಾರಲ್ಲಿ ಬರ್ತಾ ಇರ್ತಾರೆ. ಅದೇನದು ಆಗ್ಲಿಂದ ನೋಡ್ತಾನೆ ಇದ್ದೀನಿ, ನನ್ನ ತಿನ್ನೋ ಹಾಗೆ ನೋಡ್ತಿದ್ಯಲ್ಲ, ಏನು ವಿಷಯ ಅಂತಾನೆ ಕಿಶೋರ್. ಏನಿಲ್ಲ ಅಂತ ಮನಸ್ಸಲ್ಲಿ ಆ ಹುಡುಗಿ ವಿಷಯಕ್ಕೆ ಹೋಗ್ತಾನೆ ಅಂದ್ಕೊಂಡೆ, ಅಥವಾ ಆ ಹುಡುಗಿ ವಿಷಯವಾಗಿ ಯಾವುದಾದ್ರೂ ಫೋನು ಮೆಸೇಜು ಬರುತ್ತೆ ಅಂತ ಅಂದ್ಕೊಂಡ್ರೆ ಯಾವುದೂ ಬರಲಿಲ್ಲ, ಛೇ ಇವತ್ತು ನನ್ನ ಟೈಮ್ ಸರಿ ಇಲ್ಲ ಅಂತ ಯೋಚನೆ ಮಾಡ್ತಾಳೆ ಶರು. ಮನೆ ಹತ್ರ ಕಾರ್ ಬರುವಾಗ ರೋಡಲ್ಲಿ ಸೀಮಾನ ವಾಚ್ಮ್ಯಾನ್ ತಳ್ಳೋದನ್ನ ಕಿಶೋರ್ ನೋಡ್ತಾನೆ. ಸರಿಯಾಗಿ ಕಿಶೋರ್ಗೆ ಸೀಮಾ ಕಾಣಿಸಲ್ಲ. ಸೆಕ್ಯೂರಿಟಿ ಏನಾದರೂ ಪ್ರಾಬ್ಲಮ್ಮಾ ಅಂತ ಕೇಳ್ತಾನೆ ಕಿಶೋರ್. ಏನಿಲ್ಲ ಸರ್ ಅಂತಾನೆ ಸೆಕ್ಯೂರಿಟಿ. ನಂತರ ಗೇಟ್ ಓಪನ್ ಮಾಡ್ತಾನೆ. ಕಿಶೋರ್ ಕಾರ್ ಒಳಗಡೆ ಹೋಗುತ್ತೆ. ಯಾಕೋ ಅವರನ್ನು ತಳ್ಳಿದೆ ಅಂತ ಇನ್ನೊಬ್ಬ ಸೆಕ್ಯೂರಿಟಿ ಸೀಮಾ ಕೈಗೆ ದುಡ್ಡನ್ನು ಕೊಟ್ಟು ಆ ಕಡೆ ಹೋಗಿ ಅಂತಾನೆ. ಅವಳು ಅಲ್ಲಿಂದ ಬರ್ತಾಳೆ. ಈಚೆ ದೃಷ್ಟಿ ದೇವರಿಗೆ ಕೈ ಮುಗಿದು, ದೇವರೇ ನನ್ನ ಗಂಡ ನನ್ನ ತವ್ರ ಮನೆಗೆ ಬರ್ತಾರೆ, ಅಳಿಯಂಗೆ ಆತಿಥ್ಯ ಮಾಡಬೇಕು ಅಂತ ನಮ್ಮಮ್ಮ ಆಸೆಗಳನ್ನು ಇಟ್ಕೊಂಡಿದ್ದಾಳೆ. ರಾಜ ಹೇಳ್ತಿದ್ದ ಅಪ್ಪ ಅಮ್ಮ ಇವತ್ತು ಒಟ್ಟಿಗೆ ಮಾರ್ಕೆಟ್ಗೆ ಹೋಗಿದ್ದಾರಂತೆ, ಯಾವತ್ತೂ ಅವರಿಬ್ಬರು ಒಟ್ಟಿಗೆ ಹೋಗಿದ್ದು ಮನೆ ದಿನಸುಗಳನ್ನು ಖರೀದಿ ಮಾಡಿದ್ದು ನನಗೆ ನೆನಪೇ ಇಲ್ಲ. ಅಳಿಯನ ಸತ್ಕಾರಕ್ಕೆ ಏನೇನು ಬೇಕೋ ಎಲ್ಲ ತಂದಿದ್ದಾರಂತೆ, ಅವರಿಗೋಸ್ಕರ ಬಂಗಾರದ ಉಂಗುರನೂ ಮಾಡಿಸಿದ್ದಾರಂತೆ. ಅವರಿಗೆ ಇದೊಂದು ದೊಡ್ಡ ಹಬ್ಬ. ದೇವರೇ ನಿನಗೆ ದಮ್ಮಯ್ಯ, ಅವರಿಗೆ ಬೇಜಾರು ಆಗೋ ಹಾಗೆ ಮಾಡಬೇಡ, ಅಮ್ಮನ ಈ ಚಿಕ್ಕ ಆಸೆಗೆ ಚೂರ ಆಗೋ ಹಾಗೆ ಮಾಡಬೇಡ, ಶರಾವತಿ ಚಿಕ್ಕಮ್ಮವರು ಒಪ್ಕೊಳ್ಳೋ ಹಾಗೆ ಏನಾದರೂ ಒಂದು ಪವಾಡ ಮಾಡಪ್ಪ ತಂದೆ ಅಂತ ಬೇಡ್ಕೋತಾಳೆ. ಅವನ್ನೆಲ್ಲ ದತ್ತ ನಿಂತ್ಕೊಂಡು ನೋಡ್ತಾ ಬಜರಂಗಿ ದೃಷ್ಟಿ ಪರವಾಗಿ ಮಾತಾಡಿದ್ದನ್ನು ನೆನಪು ಮಾಡ್ಕೋತಾ, ಅವಳು ಆಸೆ ಪಟ್ಟಿರೋದು ದೊಡ್ಡ ವಿಷಯ ಅಲ್ಲ, ನಾನು ಅವಳಿಗೆ ಶಿಕ್ಷೆ ಕೊಡಬೇಕು ಸರಿ, ಅದರಿಂದ ಅವ್ರ ಕುಟುಂಬ ಯಾಕೆ ಶಿಕ್ಷೆ ಅನುಭವಿಸ್ಬೇಕು, ಹೌದು ಅವ್ರ ಮನೆಗೆ ಬರ್ತೀನಿ ಅಂತ ಹೇಳಿಬಿಡ್ತೀನಿ ಅಂತ ದೃಷ್ಟಿ ಹತ್ರ ದತ್ತ ಬರ್ತಾನೆ. ಈಚೆ ಹೇಮ ಪಕ್ಕಾ ಹೇಳ್ತೀನಿ ಚೋಟು, ಅಕ್ಕ ನಮ್ಮ ಮೇಲೆ ಸಿಕ್ಕಾಪಟ್ಟೆ ಕೋಪ ಮಾಡ್ಕೋತಾಳೆ, ಅವಳು ಪ್ಲ್ಯಾನ್ ಫ್ಲಾಪ್ ಆದಾಗ ಸೋತಾಗ ನಾನು ತುಂಬ ಆಡ್ಕೊಂಡಿದ್ದೀನಿ, ಆ ದೃಷ್ಟಿನ ಸೋಲ್ಸೋದಕ್ಕೆ ನಮ್ಮ ಹತ್ರ ಒಂದು ಒಳ್ಳೆ ಅವಕಾಶ ಇತ್ತು, ಅದನ್ನು ಕೂಡ ಕಳ್ಕೊಂಡು ಬಿಟ್ಟಿದ್ದೀವಿ ಅಂತಾಳೆ. ನನಗೂ ಅದೇ ಟೆನ್ಷನ್ ಆಗ್ತಿದೆ ಸಿಸ್, ದೀ ನನ್ನ ಮೇಲೆ ತುಂಬ ನಂಬಿಕೆ ಇಟ್ಕೊಂಡಿದ್ಲು, ಈಗ ಆ ನಂಬಿಕೆನೆಲ್ಲ ಕಳ್ಕೊಂಡು ಬಿಡ್ತೀವೋ ಅಂತ ಭಯ ಆಗ್ತಿದೆ ಅಂತಾಳೆ ನೇತ್ರ. ಕ್ಷಮೆ ಕೇಳಾದರೂ ಸರಿಯಕ್ಕ, ಕೂಲಾಗಿರೋ ಥರ ನೋಡ್ಕೋಬೇಕು ಅಂತಾಳೆ ಹೇಮ. ಏನಾಗುತ್ತೋ ಏನೋ, ಇವತ್ತು ದಿ ನಮ್ಮನ್ನು ಬೆಂಡೆತ್ತಾಳೆ ಅನ್ನಿಸ್ತಿದೆ ಅನ್ನುವಾಗ ಶರು ಬಂದು, ನೀವಿಬ್ಬರು ನನ್ನ ರೂಮಲ್ಲಿ ಏನು ಮಾಡ್ತಿದ್ದೀರಾ, ನಡೀರಿ ಆಚೆ, ನಾನು ಒಬ್ಬಳೇ ಇರಬೇಕು, ನನಗೆ ಸ್ಪೇಸ್ ಬೇಕು ಅಂತಾಳೆ. ಅಕ್ಕ ಅದು ಅಂತ ಹೇಮ ಹೇಳುವಾಗ, ಶ್ ಏನು ಹೇಳಬೇಡಿ, ಜಸ್ಟ್ ಗೆಟ್ ಔಟ್ ಅಂತಾಳೆ ಶರು. ದಿ ನಾವೀಗ ನಿನ್ನ ತಪ್ಪನ್ನು ಹೇಳೋಕೆ ಬಂದಿಲ್ಲ, ನಮ್ಮಿಬ್ಬರಿಂದ ಆಗಿರೋ ತಪ್ಪನ್ನು ಹೇಳೋಕೆ ಬಂದಿದ್ದೀವಿ ಅಂತಾಳೆ ನೇತ್ರ. ಹೌದಕ್ಕ, ನಮ್ಮಿಬ್ಬರಿಂದ ಒಂದು ತಪ್ಪಾಯಿತು, ನಿನ್ನಿಂದನೂ ಆ ತಪ್ಪಾಗಬಾರ್ದು ಅಂತ ಹೇಳೋಕೆ ಬಂದ್ವಿ ಅಂತಾಳೆ ಹೇಮ. ಏನು ದತ್ತು ದೃಷ್ಟಿ ಮನೆಗೆ ಹೋಗೋಕ್ಕೆ ಒಪ್ಪಿಗೆ ಕೊಟ್ಟಿಲ್ಲ, ಆ ವಿಷಯನ ಅಂತಾಳೆ ಶರು. ಹಾಂ, ಶಾಕ್ನಿಂದ ಇಬ್ಬರು ನೋಡ್ತಾರೆ. ಅಂದರೆ ಆಲ್ರೆಡಿ ನಿನಗೆ ವಿಷಯ ಗೊತ್ತಾ ದಿ ಅಂತಾಳೆ ನೇತ್ರ. ಈ ಮನೇಲಿ ಏನೇ ನಡೆದ್ರೂ ನನಗೆ ಗೊತ್ತಾಗುತ್ತೆ, ನೀವಿಬ್ಬರು ಪರ್ಮಿಷನ್ ಕೊಟ್ರಿ ಅಂತ ನಾನು ತಲೆ ಕೆಡಿಸ್ಕೊಂಡಿಲ್ಲ. ಆ ದೃಷ್ಟಿ ಅನ್ನೋ ಇಂಟೆಲಿಜೆಂಟ್ ಬ್ರೈನ್ಗೆ ನೀವಿಬ್ಬರು ಟ್ರ್ಯಾಪ್ ಆಗ್ತೀರಂತ ನಾನು ಗೆಸ್ ಮಾಡಿದ್ದೆ. ಈಗ ನನಗೆ ಅದ್ರ ಬಗ್ಗೆ ಮಾತಾಡೋಕ್ಕೆ ಮೂಡಿಲ್ಲ, ಹೊರಟೋಗಿ ಅಂತಾಳೆ ಶರು. ಅಕ್ಕ, ಒಪ್ಕೊಳ್ಬೇಕಾದ ಅನಿವಾರ್ಯತೆ ಇತ್ತು ಕಣೆ, ಈಗ ನೀನು ಒಪ್ಕೊಳ್ಳದೇ ಇದ್ದರೆ ಆ ದೃಷ್ಟಿನ ಸೋಲಿಸ್ಬೋದು, ಈಗ ನಮ್ಮ ಗೆಲುವು ನಿನ್ನ ಮೇಲೆ ಡಿಪೆಂಡ್ ಆಗಿದೆ ಅಂತ ಹೇಮ ಹೇಳುವಾಗ, ಶಟಪ್ ಹೇಮ, ಮಾಡೋ ತಪ್ಪು ಮಾಡಿ ನನ್ನ ಮೇಲೆ ಪ್ರೆಷರ್ ಹಾಕ್ತಿದ್ದೀರಾ, ನಡಿ ಆಚೆ ಅಂತಾಳೆ ಶರು. ಇಬ್ಬರು ಅಲ್ಲಿಂದ ಹೋಗ್ತಾರೆ. ಶರು ಬೆಡ್ ಮೇಲೆ ಕೂತ್ಕೊಂಡು ಯೋಚನೆ ಮಾಡ್ತಾಳೆ. ಕೆಳಗೆ ಬರ್ತಾ ಹೇಮ ನೇತ್ರನ ಹತ್ರ, ಚೋಟು ಅಕ್ಕ ಬರ್ತಿದ್ದ ಹಾಗೆ ಯಾವುದೋ ವಿಷಯಕ್ಕೆ ಟೆನ್ಷನ್ ಮಾಡ್ತಿದ್ದಾಗ ಅನಿಸ್ಲಿಲ್ವ ನಿನಗೆ ಅಂತಾಳೆ. ಹೌದು ಸಿಸ್ ಅಂತಾಳೆ ನೇತ್ರ. ದೃಷ್ಟಿನ ಸೋಲ್ಸೋದಕ್ಕಿಂತ ಮುಖ್ಯ ವಿಷಯ ಏನಾಗಿರ್ಬೋದು ಅಂತಾಳೆ ಹೇಮ. ಈಚೆ ದೃಷ್ಟಿ ದತ್ತನ ಹತ್ರ ಕೈ ಮುಗಿಯೋದಕ್ಕೆ ಬಂದ್ರ ಬನ್ನಿ ಬನ್ನಿ ಅಂತಾಳೆ. ಅವ್ರ ಅಮ್ಮಂಗೆ ಸತ್ಯ ಗೊತ್ತಿದ್ರು ಮುಚ್ಚಿಟ್ರು, ಅವರಿಗೆ ಶಿಕ್ಷೆ ಆಗಿಲ್ಲ. ನಾನು ಏನೂ ತಪ್ಪು ಮಾಡದೇ ಇದ್ದರೂ ನಮ್ಮಮ್ಮ ಇವತ್ತು ಶಿಕ್ಷೆ ಅನುಭವಿಸ್ತಾ ಆಶ್ರಮದಲ್ಲಿದ್ದಾರೆ ಅಂತ ದತ್ತ ಯೋಚನೆ ಮಾಡ್ತಿರುವಾಗ ದೃಷ್ಟಿ ಪ್ರಸಾದನ ದತ್ತಂಗೆ ತಗೊಂಡು ಬಂದು ಹಾಕುವಾಗ ತಡೆದು ಏನು ಮಾಡ್ತಿದ್ಯಾ ಅಂತಾನೆ ದತ್ತ. ಅಪರೂಪಕ್ಕೆ ದೇವ್ರ ಮನೆ ಕಡೆ ಬಂದಿದ್ರಲ್ಲ, ಕುಂಕುಮ ಇಟ್ಟು ಕೈ ಮುಗಿದ್ರೆ ಒಳ್ಳೇದಾಗುತ್ತೆ ಅಂತ ಕುಂಕುಮ ಇಡೋದಕ್ಕೆ ಬಂದೆ ಅಂತಾಳೆ ದೃಷ್ಟಿ. ಇಟ್ಕೊಂಡಿರೋದು ಕಾಣಿಸ್ತಿಲ್ವಾ ಕುಂಕುಮನೇ, ಯಾಕೆ ನೀ ನಾಟಕ ಮಾಡ್ತಿದ್ಯಾ? ನಾಟಕ ಮಾಡಿದರೆ ನನ್ನ ಮನಸ್ಸು ಕರಗಿ ನಿಮ್ಮ ಮನೆಗೆ ಬರ್ತೀನಿ ಅಂತ ಅಂದ್ಕೊಂಡ್ಯಾ ಅಂತಾನೆ ದತ್ತ. ಅಯ್ಯೋ ಹಾಗಲ್ಲ ರೀ, ನೀವು ದೇವ್ರ ಮನೆ ಕಡೆ ಬರ್ತಿರ್ಲಿಲ್ವಲ್ಲ ಅದಕ್ಕೆ ಅಂತ ದೃಷ್ಟಿ ಹೇಳುವಾಗ, ಇದು ನನ್ನ ಮನೆ, ನನ್ನ ಇಷ್ಟ, ಯಾವಾಗ ಬೇಕಿದ್ದರೂ ಬರ್ತೀನಿ, ಯಾವಾಗ ಬೇಕಿದ್ದರೂ ಹೋಗ್ತೀನಿ, ಇಷ್ಟ ಇಲ್ಲ ಅಂದರೆ ಹೋಗಲ್ಲ, ಇದರಲ್ಲಿ ವಿಶೇಷ ಏನಿದೆ ಅಂತ ದತ್ತ ತಿರುಗಿ, ಹಾಗೆ ಇನ್ನೊಂದು ಮಾತು, ದೇವರಿಗೂ ಸ್ವಲ್ಪ ರೆಸ್ಟ್ ಕೊಡು, ಪದೇ ಪದೇ ಅವ್ರ ಹತ್ರ ಬಂದು ನನಗೆ ಆ ಕಷ್ಟ ಆಗಿದೆ ಈ ಕಷ್ಟ ಇದೆ ಅಂತೆಲ್ಲ ತಲೆ ಕೆಡಿಸ್ಬೇಡ, ಅವನು ಮುಖ ತಿರುಗಿಸಿ ಕೂತ್ಕೊಂಡ್ಬಿಟ್ರೆ ಕಷ್ಟ ಆಗಲ್ವಾ ನಿನಗೆ ಅಂತ ದತ್ತ ಅಲ್ಲಿಂದ ಹೋಗ್ತಾನೆ. ದೇವರೇ, ನನ್ನ ಗಂಡ ಹೇಳ್ದಂಗೆ ನನ್ನ ಬೇಡಿಕೆ ಜಾಸ್ತಿ ಅಂತ ನಿನ್ನ ಮುಖ ತಿರ್ಸ್ಕೊಳ್ಳಲ್ಲ ತಾನೇ, ನಮ್ಮ ಅಮ್ಮನ ಆಸೆನ ನಿರಾಸೆ ಮಾಡಬೇಡ ಅಂತ ಹೇಳಿದೆ ಅಷ್ಟೇ ಅಂತ ಕೈ ಮುಗಿತಾಳೆ ದೃಷ್ಟಿ. ಈಚೆ ಚೆನ್ನಮ್ಮ ರಾಜನ ಹತ್ರ, ಹೊರಗಡೆ ಹೋಗಿದ್ವಲ್ವಾ, ಹೊತ್ತಾಗೋಯ್ತು, ಇವತ್ತು ಒಂದಿನ ಗಂಜಿ ಕುಡಿಯೋ ಬಂಗಾರ, ಅಡಿಗೆ ಮಾಡೋಕ್ಕಾಗಲಿಲ್ಲ ಅಂತಾರೆ. ಇದೇನಿದು ಹೊಸದಾಗಿ ಗಂಜಿ ಕುಡಿ ಅಂತಿದ್ಯಾ, ನೀನು ದಿನಾ ಮಾಡಿಕೊಟ್ರು ನಾನು ಇದನ್ನೇ ಕುಡಿತೀನಿ ಅಂತಾನೆ ರಾಜ. ನಾವೇನು ತಂದಿದ್ದೀಯೋ ಅದನ್ನು ರಾಜಂಗೆ ತೋರಿಸು ಅಂತಾಳೆ ಚೆನ್ನಮ್ಮ. ರಾಜ, ನಿನ್ನ ಭಾವಂಗೆ ರೇಷ್ಮೆ ಶರ್ಟು, ಪಂಚೆ ಶಲ್ಯ, ನಿಮ್ಮಮ್ಮ ನಿಮ್ಮ ಅಕ್ಕಂಗೆ ರೇಷ್ಮೆ ಸೀರೆನೂ ತಂದಿದ್ದೀವಿ ಅಂತಾಳೆ ಚೆನ್ನಮ್ಮ. ಮತ್ತೇನು ತಂದಿದ್ದೀರಾ ಅಂತಾಳೆ ರಾಜ. ಬಂಗಾರದ ಉಂಗುರಾನು ಅಂತಾನೆ ಮಹಾದೇವ. ಸಖತ್ತಾಗಿದೆ ಅಲ್ವಾ ಅಂತಾನೆ ರಾಜ. ಹೌದು, ಅದೇನಮ್ಮ ಚಿಕ್ಕ ಬಾಕ್ಸ್, ಅದರಲ್ಲೇನಿದೆ ಅಂತಾನೆ ರಾಜ. ಅದು ನಿಮ್ಮ ಅಕ್ಕಂಗೆ ತಾಳಿ ತಂದಿದ್ದು ಅಂತಾನೆ ಮಹಾದೇವ. ಅಪ್ಪ, ನೀನು ಅಮ್ಮಂಗೆ ಇದೇ ತರಹ ತಾಳಿಸಿಕೊ ತಾಳಿ ಕೊಡ್ಸಪ್ಪ ಅಂತಾನೆ ರಾಜ. ಆಗ ರಾಜ ಅಮ್ಮನ ಕೊರಳನ್ನು ನೋಡಿ, ನಿನ್ನ ತಾಳಿ ಎಲ್ಲಮ್ಮ ಅಂತ ಕೇಳ್ತಾನೆ. ಹಳೇದಾಗಿತ್ತಲ್ವಾ, ತೊಳೆಯೋದಕ್ಕೆ ಕೊಟ್ಟಿದ್ದೀನಿ, ಅಲ್ಲಿವರೆಗೂ ಇದನ್ನು ಹಾಕ್ಕೋತೀನಿ ಅಂತಾನೆ ಚೆನ್ನಮ್ಮ. ಇದು ಚಿನ್ನ ಅಲ್ಲ, ಪೇಟೆಯಲ್ಲಿ ಸಿಗುತ್ತಲ್ಲ ಅದು. ಹೌದು, ನಿನಗೆ ಚಿನ್ನ ಯಾವುದು ಕಾಗೆ ಬಂಗಾರ ಯಾವುದು ಅಂತ ಗೊತ್ತಾಗ್ಬಿಡುತ್ತಾ? ಹೊಸ ಬಟ್ಟೆ ತಂದಿದ್ದೀವಿ ನಿನಗೆ ಅಂತ ಚೆನ್ನಮ್ಮ ಹೇಳಿದ ಕೂಡಲೇ ರಾಜ ಒಳಗೆ ಹೋಗ್ತಾನೆ. ಈಚೆ ಶರು ದತ್ತ ದೃಷ್ಟಿ ಮನೆಗೆ ಹೋಗದಂತೆ ತಡಿಲ ಅಥವಾ ಕಿಶೋರ್ ಬಗ್ಗೆ ತಿಳ್ಕೊಳ್ಳ, ಏನು ಮಾಡಲಿ, ಕಿಶೋರ್ ಅದೇನು ಮುಚ್ಚಿಡ್ತಿದ್ದಾನೆ ಅಂತ ನಾನು ತಿಳ್ಕೊಳ್ಳೇಬೇಕು, ಇನ್ನೊಂದು ಸಲ ಫೋನ್ ಚೆಕ್ ಮಾಡ್ತೀನಿ ಅಂತ ಕಿಶೋರ್ ಫೋನ್ ನೋಡಿ ಬೆಳಿಗ್ಗೆ ಇದೇ ಹುಡುಗಿನ ಸರ್ ನೋಡಿ ಸರ್ ಅಂತ ಮೆಸೇಜ್ ಬಂದಿತ್ತು, ಈಗ ಆ ಮೆಸೇಜ್ ಕಾಣ್ತಿಲ್ಲ, ಕಿಶೋರ್ ಮೆಸೇಜ್ನ ಡಿಲೀಟ್ ಮಾಡಿದ್ದಾನೆ ಅಂದರೆ ವಿಷಯ ಸೀರಿಯಸ್ ಆಗಿದೆ. ಚಾಟ್ ಯಾಕೆ ಡಿಲೀಟ್ ಮಾಡಬೇಕು ಅಂದರೆ ನಾನು ಅವನ್ನ ಫಾಲೋ ಮಾಡ್ತಿದ್ದೀನಿ ಅನ್ನೋದು ಕಿಶೋರ್ಗೆ ಗೊತ್ತಾಗಿದೆಯಾ ಅಂತ ಸಿಟ್ಟಿಂದ ಫೋನ್ ಬಿಸಾಕಬೇಕು ಅಂತ ಕಾಮ್ ಡೌನ್ ಶರು ಅಂತ ತನಗೆ ತಾನೇ ಹೇಳ್ಕೊತಾಳೆ. ಹಾಂ, ಯಾವುದೋ ಹುಡುಗಿ ಫೋಟೋ ಬಂದಿತ್ತಲ್ವಾ, ಅದನ್ನು ಡಿಲೀಟ್ ಮಾಡಿದ್ರು ಗ್ಯಾಲರಿನಲ್ಲಿ ಇರುತ್ತೆ ಅಂತ ಅದರಲ್ಲಿರೋ ಫೋಟೋ ನೋಡಿ ಸೀಮಾನ ನೋ ಅವಳಲ್ಲ, ಅವಳು ಇಲ್ಲಿ ಯಾಕೆ ಬರ್ತಾಳೆ ಇಷ್ಟು ವರ್ಷ ಆದಮೇಲೆ ಅಂತ ನೋಡ್ತಾ ಸೀಮಾ ಫೋಟೋನೇ, ಇವ್ರ ಹತ್ರ ಈ ಸೀಮಾ ಫೋಟೋ ಏನು ಮಾಡ್ತಿದೆ ಅಂತ ಯೋಚನೆ ಮಾಡ್ತಾಳೆ ಶರು. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.